ಅಂದರೆ ಇದಾಗ್ಬೋದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಕನೆಕ್ಟ್ ಆಗುತ್ತೆ ಮನುಷ್ಯನಿಗೆ. ಸೂಪರಾಗಿ ಮಾಡಿದ್ದಾರೆ, ಪ್ರತಿಯೊಬ್ಬರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ, ಡಾಗ್ನು ಸೂಪರಾಗಿ ಟ್ರೈನ್ ಮಾಡಿದ್ದಾರೆ, ಎಲ್ಲ ಸೂಪರಾಗಿದೆ. ಎಲ್ಲ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ. Thank
ಮತ್ತು ಗುಂಡ ಭಾಗ ಒಂದಕ್ಕೂ ಮತ್ತು ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಅದೇ ಥರ ಎಮೋಷನಲ್ ಕಂಟೆಂಟು ಇದರಲ್ಲಿ ಇದೆಯಾ?
ಹೌದು ಸರ್, ತುಂಬ ಎಮೋಷ್ನಲ್ ಆಗಿದೆ, ತುಂಬ ಕನೆಕ್ಟ್ ಆಗುತ್ತೆ. ಎಲ್ಲ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡ್ಬೇಕು ಮೇಯ್ನಾಗಿ. Thank you sir.
Sir ಚೆನ್ನಾಗಿದೆ sir, lovely movie, family movie, ಎಲ್ಲರೂ ಹೋಗಿ ನೋಡ್ಬೋದು, ಸಖತ್ತಾಗಿದೆ ಸರ್.
ಸೂಪರ್ ಸೂಪರ್ ಚೆನ್ನಾಗಿದೆ. ನಮ್ಮನೇಲಿ ನಾಯಿ ಇದೆ, also fine, very fine.
ಸೈಕ್ ಆಗಿದೆ. ಪೆಟ್ಲರ್ಸ್ಗೆಲ್ಲ ಬಂದು ಒಂದೇ ಹೇಳೋ ಬಂದು ನೋಡ್ಬೇಕು ಮೂವಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಗುಂಡ ತುಂಬಾ ಇಷ್ಟ ಆದ ನಮಗೆ.
ಸೂಪರ್ ಆಗೈತೆ ಸರ್, ಟೋಟಲಿ ಪಿಕ್ಚರ್ ಪೂರ್ತಿ ಚೆನ್ನಾಗಿದೆ. Thank you.
Actors ಚೆನ್ನಾಗಿದ್ರು.
ಬೆಂಕಿ ಬೆಂಕಿ
ಮಸ್ತಾಗಿತ್ತು.
Fine, very fine. ನಮ್ಮ ಗುಂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಇಬ್ಬರು ಪಾತ್ರನೂ ಚೆನ್ನಾಗಿದೆ. ನಾನು ಫೋಟೋ ತೆಗೆಸ್ಕೊಂಡಿದ್ದೀನಿ ಗುಂಡನ ಜೊತೆ, ಓಕೆನಾ?
One of the best movie and emotional movie, ಎಲ್ಲ ಚೆನ್ನಾಗಿದೆ ನೋಡಿ.
ತುಂಬ ಎಮೋಷ್ನಲ್ ಆಗಿದೆ, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ಎಮೋಷ್ನಲ್ ಟಚ್ ಇದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಕನ್ನಡ ಪ್ರೇಕ್ಷಕರೆಲ್ಲರೂ ಬಂದು ಫಿಲಮ್ ನೋಡ್ಬೇಕಂತ ವಿನಂತಿ ಮಾಡ್ತೀನಿ.
ತುಂಬ ಚೆನ್ನಾಗಿದೆ ಬ್ರೋ, ಹಾರ್ಟ್ ಟಚಿಂಗ್ ಆಯಿತು.
ಗುಂಡ ಪಾರ್ಟ್ ಒನ್ಗೂ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಈಗ
ತುಂಬ ತುಂಬ ಚೆನ್ನಾಗೈತೆ ಸರ್, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ.
ಅಳುನೇ ಬಂದ್ಬಿಡ್ತು, ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಆಗಲಿ ಆ್ಯಕ್ಟಿಂಗ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಸರ್ ಭಾಗ ಎರಡು ತುಂಬ ಅದ್ಭುತವಾಗಿದೆ ಸರ್. ಅದು ಯಾವ ಥರ ಪಿಕ್ಚರೈಸೇಷನ್ ಮಾಡಿದ್ದಾರೆ ಅಂದರೆ ಅದನ್ನು ಹೇಳ್ಕೊಳ್ಳೋಕೆ ಅಸಾಧ್ಯ. ಸೊ ಸಂಬಂಧಗಳ ಮಧ್ಯೆ, ಪ್ರಾಣಿಗಳ ಮಧ್ಯೆ, ನಮ್ಮ ಮಧ್ಯೆ, ನಮ್ಮ ಜೀವನ ಯಾವ ಥರ ಇರುತ್ತೆ, ನಮ್ಮ ಮಾನವೀಯ ಮೌಲ್ಯ ಹೆಂಗಿರುತ್ತೆ, ನಾವು ಪ್ರತಿಯೊಬ್ಬರಿಗೆ ಯಾವ ಥರ ರೆಸ್ಪೆಕ್ಟ್ ಕೊಡಬೇಕು, ಸೊ ಅದನ್ನು ಎತ್ತಿ ತೋರಿಸುತ್ತೆ ಮೂವಿಲಿ ಪ್ರತಿಯೊಂದು ಕೂಡ. ಸೊ ನಮ್ಮ ಈ ಸಂಬಂಧದಲ್ಲಿ ನಾವು ಈ ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗಳನ್ನ ಬಿಟ್ಟರೆ, ಸೊ ನಾವು ಯಾವ ಯಾವ ಥರ ಮೌಲ್ಯ ಇಟ್ಕೊಂಡು ಬದುಕಬೇಕು ಅನ್ನೋದನ್ನು, ನಾವು ಪ್ರಾಣಿಗಳನ್ನ ನೋಡ್ಕೊಂಡು ಯಾವ ಥರ ನಾವು ಬದುಕಬೇಕು ಅನ್ನೋದನ್ನ ನಾವು ಇದ್ರಲ್ಲಿ ನೋಡ್ಕೊಂಡು ತಿಳ್ಕೊಬೋದು. ದಯವಿಟ್ಟು ಕನ್ನಡ ಚಿತ್ರನ ಬೆಳೆಸಿ ನೋಡಿ. ತುಂಬ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಸೊ ಯಾವುದು ಕೂಡ ಯಾವುದೇ ರೀತಿ ನೆಗೆಟಿವ್ ಕಮೆಂಟ್ ಇಲ್ದಲೇ ಸೊ ಬೆಳೆಸಿ ನೋಡಿ, ಪ್ರೋತ್ಸಾಹಿಸಿ. ನಿಮ್ಗೆ ಅಟ್ಲೀಸ್ಟ್ ಒಂದು ಸತಿನಾದರೂ ಬಂದು ನೋಡಿ. ನಿಮಗೆ ನಾನು ಇದು ಎರಡನೇ ಸತಿ ನೋಡ್ತಾ ಇರೋದು, ಪ್ರೀಮಿಯರ್ ಶೋನು ಕೂಡ ನೋಡಿದೆ, ಎರಡು ಸತಿನೂ ಕೂಡ ಹತ್ತಿದ್ದೀನಿ. ಸೊ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮಲ್ಲಿ ನಿಮ್ಮ ಮೌಲ್ಯತೆ ಏನು ಅನ್ನೋದನ್ನ ತೋರಿಸ್ಕೊಡುತ್ತೆ, ದಯವಿಟ್ಟು ನೋಡಿ.
ಪೆಟ್ ಲವರ್ಸ್ಗೆ ಎಷ್ಟು ಇಷ್ಟ ಆಗುತ್ತೆ ಈ
ಪೆಟ್ ಲವರ್ಸ್ಗೆ ಅದಕ್ಕೆ ಹೇಳ್ಕೊಳಕ್ಕೆ ಅಸಾಧ್ಯ. ನಾನು ತಗೊಂಡೋಗಿ ನಮ್ಮ ಮನೇಲಿ ನಾವು ಸಾಕಬೇಕು ಅಂತ ಅನ್ಸುತ್ತೆ, ಇವತ್ತೇ ತಗೊಂಡೋಗಿ ಸಾಕಬೇಕು ಅಂತ ಅನ್ಸುತ್ತೆ, ಅಷ್ಟು ಇಷ್ಟ ಆಗುತ್ತೆ ಮೂವಿ. ಸೊ ಯಾವ ಕಾರಣಕ್ಕೂ ಒಂದು ನಮ್ಮ ಕೈಲಿ ಒಂದು ಒಡೆಯೋದಕ್ಕೆ ಮನ್ಸು ಬರಲ್ಲ, ಅಷ್ಟು ಇಷ್ಟ ಆಗುತ್ತೆ. ನಾವು ಯಾವತ್ತೂ ಕೂಡ ನಾಯಿ ಅಂತ ಬೈಯೋದಕ್ಕೂ ಕೂಡ ಇಷ್ಟ ಆಗಲ್ಲ, ಅಷ್ಟು ಇಷ್ಟ ಆಗುತ್ತೆ. Thank you.
Rakesh Adiga ತುಂಬ ಇನ್ನೋಸೆಂಟಾಗಿ ಮಾಡಿದ್ದಾರೆ. ಆ,
ಹಾಂ, ಹೇಳಿ ಹೇಳಿ.
ತುಂಬ ಇನ್ನೋಸೆಂಟ್ ಅದು ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಹೀರೋಯಿನ್ ಮಾತ್ರ ಫಸ್ಟ್ ಕ್ಲಾಸ್. ಆ ಈ ಸ್ಟೋರಿಗೆ ಕರೆಕ್ಟ್ ಫಿಟ್ ಅವರು. ಸರ್, ಇದು ಈ ಪ್ರಾಣಿದು ಸೆಂಟಿಮೆಂಟು ಮತ್ತು ಪ್ರೀತಿ ಅದು ತೋರಿಸ್ಕೊಳ್ಳಲ್ಲ. ನಾವು ಮಾತಾಡ್ತೀವಿ, ಅದು ಮಾತಾಡಲ್ಲ. ಬಟ್ ಅದನ್ನು ಈ ಪಿಕ್ಚರಲ್ಲಿ ತೋರಿಸಿದೆ, ಇದರಲ್ಲಿ ತೋರಿಸ್ತಿದ್ದಾರೆ. ಬಟ್ ಎಲ್ಲ ಕನ್ನಡ ಆ, ಜನಗಳು ಬಂದು ಈ ಥರ ಸ್ಟೋರಿ ನೋಡಿ, ಈ ನಮ್ಮ ಆ, ಈ ಹೀರೋ ಹೀರೋಗಳಿಗೆಲ್ಲ ಸ್ವಲ್ಪ ಇದು ಮಾಡಿದ್ರೆ, ಎನ್ಕರೇಜ್ ಮಾಡಿದ್ರೆ ಒಳ್ಳೊಳ್ಳೆ ಇನ್ನೂ ಸ್ಟೋರಿ ಬರ್ಬೋದು ಆ, ಅಂತ ಅಂತ ಆ ಥರ ಅಷ್ಟೇ.
ತೊಗೊಂಡೋಗಿದ್ದಾರೆ. Second part full comedy comedy version ಇದೆ. ಎಂಟರ್ಟೈನ್ಮೆಂಟ್ ಫುಲ್ ಫ್ಯಾಮಿಲಿ ಸಮೇತ ಬಂದೆಲ್ಲ ನೋಡಬೇಕು ಅಂತ ಎಲ್ಲಾನು ಕೇಳ್ಕೊಂತೀವಿ. ಒಂದು ಕನ್ನಡ ಸಿನಿಮಾ ಎಲ್ಲರೂ ಗೆಲ್ಲಿಸಬೇಕು. ಬಟ್ ಇದು ಮಾತ್ರ ಈಗ ಬಂದ ರೀಸೆಂಟ್ ಮೂವೀಸಲ್ಲಿ ಎಮೋಷನಲ್, ಒಂದು ಪ್ರಾಣಿಗೆ ಒಂದು ಮನುಷ್ಯನಿಗೆ ಏನು ಎಮೋಷನ್ಸ್ ಇರುತ್ತೆ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ರಘು ಹಾಸನ್ ಸರ್ ಅವ್ರು ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಕನ್ನಡ ಕನ್ನಡ ಸಿನಿಮಾಗಳನ್ನ ಗೆಲ್ಲಿಸಬೇಕು. ಬಟ್ ಈಗಿನ ಸಿಚುವೇಶನ್ಸಲ್ಲಿ ಪೆಟ್ಸ್ನ ಹೆಂಗೆ ಇದು ಮಾಡ್ತೀರಾ ಅನ್ನೋದು ಈ ಸಿನಿಮಾ ನೋಡಿ ಎಲ್ಲರೂ ಇದು ಮಾಡ್ಕೊಬೇಕು. ಎಮೋಷನಲ್ ಇತ್ತು ಅದು ಕೇಳ್ಕೊತೀನಿ ನಾನು. ಸಾರಿ ಸರ್, ಖಂಡಿತವಾಗ್ಲೂ ಬರಬೇಕು ಅಂತ ಕೇಳ್ಕೊತಿದ್ದೀವಿ ಸರ್. ರಘು ಹಾಸನ್ ಸರ್ ಇನ್ನೊಂದು ಹೇಳ್ತಿದ್ವಿ ಸರ್, ಪಾರ್ಟ್ ತ್ರೀ ಯಾವಾಗ ಬರುತ್ತೆ ಅಂತ ನಾವೆಲ್ಲರೂ ವೆಯ್ಟ್ ಮಾಡ್ತಿರ್ತೀವಿ. ದಯವಿಟ್ಟು ಪಾರ್ಟ್ ತ್ರೀ ಮಾಡಿ ಸರ್ ಬೇಗ. Thank you for all the team member.